ಬೇಗ ಬೇಗ ಮಾಡ್ತಾ ಇದ್ದಾರೆ ಅಷ್ಟೆ. ಓಕೆ,
ದರೋಡೆ ಗ್ಯಾಂಗ್ ಸರ್ ಇದು. ಸರ್, ಇವತ್ತು ಅಧಿಕೃತವಾಗಿ 2.5 ವರ್ಷ ತುಂಬಿ ಸರ್ಕಾರ.
ಅಲ್ಲಿಗೆ ಬರಲ್ಲ ಇನ್ನು. RCB ರಿಪೋರ್ಟನ್ನು ರಾಜ್ಯ ಸರ್ಕಾರ ಅವ್ರು ಮಾಡಿದಂಥ ಒಂದು ತನಿಖಾ ಆಯೋಗ ಸಬ್ಮಿಟ್ ಮಾಡ್ತಾ ಇದೆ ಅಂತ ಕೇಳಿದ್ದೀನಿ. ನಾನು ಅವ್ರಿಗೂ ಹೇಳ್ತೀನಿ, ಯಾರು ಈ ತನಿಖಾ ಸಂಸ್ಥೆ ಏನಿದೆ, ದಯವಿಟ್ಟು ಸಬ್ಮಿಟ್ ಮಾಡೋಕ್ಕೆ ಹೋಗಬೇಡಿ. ಯಾಕೆ ಮಾಡೋಕ್ಕೆ ಹೋಗ್ತೀರಾ? ಅದರಲ್ಲಿ ಏನು ಬರ್ದಿರಲ್ಲ. ತಪ್ಪೆಲ್ಲ RCBದು, ತಪ್ಪೆಲ್ಲ KSCAದು, ಅಷ್ಟು ಬಿಟ್ಟರೆ ಏನೂ ಇರಲ್ಲ ಅದರಲ್ಲಿ. ನೋಡಿ, ಇವ್ರ ಮೇಲೆ ಕ್ರಮ ತೆಗೆದುಕೊಳ್ಳಿ. ನಿಮ್ಮ ಮನೆ ಆಳ ಕಾಂಗ್ರೆಸ್ ಸರ್ಕಾರದಿಂದ ಇವತ್ತು ಬೆಂಗಳೂರಲ್ಲಿ ನಡೀತಾ ಇದ್ದಂಥ ಎಲ್ಲ ಮ್ಯಾಚ್ಗಳು ಇವತ್ತು ಬೇರೆ ರಾಜ್ಯಕ್ಕೆ ಹೋಗ್ತಾ ಇದೆ. ಇಲ್ಲಿ ಏನು ನಮ್ಮ ಬೆಂಗಳೂರಲ್ಲಿ ಬಿಸ್ನೆಸ್ ನಡಿಬೇಕಾಯಿತು, ಆ ಬಿಸ್ನೆಸ್ಸು ಇಲ್ಲ, ಹೋಟ್ಲ್ ಬಿಸ್ನೆಸ್ಸು ಇಲ್ಲ, ಅಂಗಡಿ ಬಿಸ್ನೆಸ್ಸು ಇಲ್ಲ, ತೆರಿಗೆನೂ ಇಲ್ಲ. ಅಷ್ಟು ತೆರಿಗೆ ಬರಬೇಕಾಯ್ತು, ಸೇರ್ಕೊಡು, ಅಷ್ಟು ತೆರಿಗೆ ಬೆಂಗಳೂರಿಗೆ ಬರಬೇಕಾಯ್ತು, ಕರ್ನಾಟಕಕ್ಕೆ ಬರಬೇಕಾಯ್ತು ತೆರಿಗೆ. ಆ ತೆರಿಗೆನೂ ಹೋಯ್ತು. ಈಗ ಮ್ಯಾಚ್ ನಡೆದಿದ್ರೆ ಕೋಟ್ಯಾಂತರ ರೂಪಾಯಿ ತೆರಿಗೆ ಬರೋದು ಕರ್ನಾಟಕಕ್ಕೆ, ಆ ತೆರಿಗೆನೂ ಹೋಯ್ತು. ಜನರಿಗೆ ಎಂಟರ್ಟೈನ್ಮೆಂಟ್, ಬೆಂಗಳೂರಲ್ಲಿ ಏನು ಎಂಟರ್ಟೈನ್ಮೆಂಟ್ ಇದೆ? ಮ್ಯಾಚ್ ನೋಡೋ ಎಂಟರ್ಟೈನ್ಮೆಂಟ್. ಭಾಳ ಜನ ಕ್ರಿಕೆಟ್ ಅಭಿಮಾನಿ ಇದ್ದಾರೆ ಬೆಂಗಳೂರಲ್ಲಿ, ಲಕ್ಷಾಂತರ ಅಭಿಮಾನಿಗಳಿದ್ದಾರೆ. ಅದಕ್ಕೂ ಮನೆ ಆಳು ಕೆಲಸ ಮಾಡಿದ್ರಿ.
ಮಹಿಳೆಯರ ವಿಶ್ವಕಪ್ ಆಗಲಿಲ್ಲ.
ಹಾಂ,
ಟೆಸ್ಟ್ ಇಲ್ಲ ಮಹಿಳೆಯರ ವಿಶ್ವಕಪ್ ಯಾವ ಮ್ಯಾಚ್?
ಯಾವುದು ನಡೀತಾ ಇದ್ದಿದ್ದೆಲ್ಲ ಬೇರೆ ಕಡೆ ಹೋಗಿದೆ. ಈಗ ವಿಶ್ವಕಪ್ಗಳು ಯಾವ್ದಾವ್ದು ನಡಿಬೇಕಾಯಿತು ಅವೆಲ್ಲನೂ ಕೂಡ ಬೇರೆ ಬೇರೆ ಕಡೆ ಬೇರೆ ರಾಜ್ಯಕ್ಕೆ ಹೋಗ್ತಾ ಇದೆ. ನಿಮ್ಮ ಯೋಗ್ಯತೆಗೆ, ಈ ರಾಜ್ಯ ಸರ್ಕಾರದ ಕಾಂಗ್ರೆಸ್ ಸರ್ಕಾರದ ಯೋಗ್ಯತೆಗೆ ಸ್ಪೋರ್ಟ್ಸ್ಗೂ ಇಲ್ಲಿ ಬೆಲೆ ಇಲ್ದಂಗೆ ಆಗ್ಬಿಟ್ಟಿದೆ. ಒಂದು ಕಡೆ ಮಹಿಳಾ ತಂಡ ವಿಶ್ವಕಪ್ಪನ್ನು ಗೆದ್ದಿದ್ದಾರೆ, ಇಲ್ಲಿ ಮ್ಯಾಚ್ ನೋಡೋಕ್ಕೂ ಅವಕಾಶ ಇಲ್ಲ. ಇವತ್ತೆಲ್ಲ ಕಡೆ ಬೇರೆ ಹೋಗ್ತಾ ಇದ್ದಾರೆ. ಆ ಶಾಪ ನಿಮಗೆ ತಟ್ಟೋದು, ಕಾಂಗ್ರೆಸ್ ಅವ್ರಿಗೆ ತಪ್ಪದು. ಅದಕ್ಕೆ ಇವತ್ತು RCBದು ಏನು ರಿಪೋರ್ಟ್ ಕೊಡ್ತಾ ಇದ್ದಾರೆ, ಅದು ನನಗನ್ಸ್ತೈತೆ ಅದರಲ್ಲಿ ಯಾವುದೇ ಹುರುಳಿಲ್ಲ, ಯಾವುದೇ ಹುರುಳಿಲ್ಲ. ಇವರು ಎಸ್ಕೇಪ್ ಆಗೋದಕ್ಕೋಸ್ಕರ ಮಾಡಿದ ತಪ್ಪು ಇವರು ವಿಧಾನಸೌಧ ಸ್ಟೆಪ್ ಮೇಲೆ ಮಾಡಿದ್ದಿರ್ಬೋದು, ಕಾರ್ಯಕ್ರಮ ಮಾಡಿದ್ದಿರ್ಬೋದು, ಇವ್ರ ಚಿತಾವಣೆಯಿಂದ ಆಗಿದ್ದು, ಅವರೇನು ಮಾಡಬೇಕು ಅಂತ ಇರಲಿಲ್ಲ. ಇವ್ರ ಚಿತಾವಣೆಯಿಂದ ನಡೆದು 11 ಜನರ ಸಾವಿಗೆ ನೇರ ಕಾರಣ ಅಪರಾಧಿಗಳು ಈ ಕಾಂಗ್ರೆಸ್ ಸರ್ಕಾರ, ಕೊಲೆಗಡಕರ ಸರ್ಕಾರ ಇದು.
ನೇರವಾಗಿ ಸರ್ಕಾರನೇ ಭಾಗಿ. ಅನುಮತಿ ಕೊಟ್ಟವ್ರು ಯಾರು, ಬಾ ಅಂತ ಕರೆದವ್ರು ಯಾರು, ಇಲ್ಲಿ 11 ಜನರ ಸಾವಿಗೆ ಕಾರಣ ಯಾರು? ಈ ಸರ್ಕಾರನೇ. ಅದನ್ನು ಬಿಟ್ಟು ನೋಡಿ, ಆ ರಿಪೋರ್ಟಲ್ಲಿ ಎಲ್ಲೂ ಕೂಡ ಸರ್ಕಾರದ ಮೆನ್ಷನ್ ಮಾಡಿರಲ್ಲ. ತನಿಖೆ ಮಾಡಕ್ಕೆ ಕೊಟ್ಟಿದ್ದ್ಯಾರು, ಪರ್ಮಿಷನ್ ಕೊಟ್ಟಿದ್ದ್ಯಾರು ಅಂತ ತನಿಖೆ ಆಗಬೇಕಾಯ್ತು. ಪರ್ಮಿಷನ್ ಕೊಟ್ಟಿದ್ದ್ಯಾರು, ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆಗೆ ಆದೇಶ, ಸರ್ಕಾರದ ಆದೇಶ ಮಾಡಿದವರು ಯಾರು, ಇವೆಲ್ಲವನ್ನ ಬಿಟ್ಟುಬಿಟ್ಟು RCB, KSCA ಇವ್ರ ಮೇಲೆ ಗೂಬೆ ಕೂರಿಸುವಂಥ ಕೆಲಸ ಮಾಡ್ತಾರೆ. ಅವ್ರದ್ದೇನು ತಪ್ಪಿಲ್ಲ ಅಂತ ಹೇಳಲ್ಲ, ಆದರೆ ಯಜಮಾನ ನೀನ್ ತಾನೆ, ಎಲ್ಲದಕ್ಕೂ ಅನುಮತಿ ಕೊಟ್ಟವ್ರು ನೀರು. ಹೆಂಗೆ ಕೊಟ್ರೆ ಅನುಮತಿ? ಜನ ಪ್ರಶ್ನೆ ಕೇಳ್ತಾರೆ, ಹೆಂಗೆ ಅನುಮತಿ ಕೊಟ್ರಿ ನೀವು? ಒಂದೇ ದಿನದಲ್ಲಿ ವಿಜಯೋತ್ಸವ ಮಾಡೋಕ್ಕೆ ಯಾರು ಹೇಳಿದ್ರು ನಿಮಗೆ? KSCA ಕೇಳಿತ್ತಾ? ನೀವೇ ಎಲ್ಲ ಮಾಡಿದವರು, ನೀವೇ ಒತ್ತಡ ಹಾಕಿದವರು. ಅವ್ರು ಕೋರ್ಟಲ್ಲಿ ಅಫಿಡವಿಟ್ ಸಬ್ಮಿಟ್ ಮಾಡಿದಾರಲ್ಲ, ನಾವೇನು ಮಾಡಬೇಕು ಅಂತ ಇರಲಿಲ್ಲ, ರಾಜ್ಯ ಸರ್ಕಾರನೇ ಹೇಳಿದ್ದು ಅಂತ ಅಫಿಡವಿಟ್ ಹಾಕಿದ್ದಾರೆ ಕೋರ್ಟಲ್ಲಿ. ಆ ಅಫಿಡವಿಟನ್ನು ವಿಧಾನಸಭೆಯಲ್ಲಿ ನಾನು ಪ್ರಸ್ತಾವ ಮಾಡಿದ್ದೀನಿ. ಮಾಡೋಕ್ಕೆ ಹೇಳಿದವ್ರು ನೀವು, ಪರ್ಮಿಷನ್ ಕೊಟ್ಟವ್ರು ನೀವು, ನಿಮ್ಮ ಮಕ್ಕಳು ಮರಿನೆಲ್ಲ ಕರ್ಕೊಂಬಂದು ಕೂತ್ಕೊಂಡವ್ರು ನೀವು, ಫೋಟೋ ಶೋ ಮಾಡ್ಕೊಂಡವ್ರು ನೀವು, 11 ಜನ ಸಾವಿಗೆ ಕೊಲೆಗಾರ ನೀವು. ಈಗ ನೋಡಿದ್ರೆ RCB, KSCA ಅವ್ರ ಮೇಲೆ ಆಪಾದನೆ ಹೊರಿಸ್ತಾ ಇದ್ದೀರಾ. ಇದರಲ್ಲಿ ಏನು ಉರ್ಲಿಲ್ಲ, ಸುಮ್ಮನೆ ಅದೊಂದು ರಿಪೋರ್ಟ್ ಅಷ್ಟೇ, ಅದನ್ನು ಮುಚ್ಚಾಕಕ್ಕೆ ಮಾಡಿರುವಂಥ ಒಂದು ತನಿಖಾ ಸಂಸ್ಥೆ ಅಷ್ಟೇ. ಇದನ್ನು ಮುಚ್ಚಾಕ್ತಾರಷ್ಟೇ, ಅದಕ್ಕೆ 3 ಪೈಸದ ಬೆಲೆ ಇಲ್ಲ. ನನಗನ್ಸತ್ತೆ ಕೋರ್ಟ್ ಆದರೂ ಇದ್ರ ಬಗ್ಗೆ CBI ತನಿಖೆ ಕೊಡಬೇಕು, ಆಗ ಮಾತ್ರ ಸತ್ಯಾಸತ್ಯತೆ ಹೊರಗಡೆ ಬರ್ತದೆ, ಇಲ್ಲ ಅಂದರೆ ಬರಲ್ಲ. ಇದು
ಧರ್ಮಸ್ಥಳ ಕೇಸು ಕೂಡ ಇವತ್ತು ಚಾರ್ಜ್ ಶೀಟ್ ಸಲ್ಲಿಕೆ ಮಾಡ್ತಿದ್ದಾರೆ.
ಧರ್ಮಸ್ಥಳದ ಕೇಸು ಈ ನಗರ ನಕ್ಸಲರು ಮಾಡಿದಂಥ ಒಂದು ನಾಟಕ. ಏನೋ ಸಿಕ್ಬಿಡುತ್ತೆ ಧರ್ಮಸ್ಥಳದಲ್ಲಿ ಅಂತೇಳಿ ಧರ್ಮಸ್ಥಳದ ಹೆಸರನ್ನು ಹಾಳು ಮಾಡಿ ಧರ್ಮಸ್ಥಳಕ್ಕೆ ಯಾರೂ ಹೋಗ್ದಂಗೆ, ಅಲ್ಲಿ ಭೇಟಿ ಮಾಡ್ದಂಗೆ, ದರ್ಶನ ಮಾಡ್ದಂಗೆ ಇವತ್ತು ಹಾಳು ಮಾಡೋ ಪ್ರಯತ್ನ ಮಾಡಿದವರು ಈ ನಗರ ನಕ್ಸಲರು, ಈ ತಿಮರೋಡಿ ಗ್ಯಾಂಗು. ಈಗ ಅವ್ರ ಮೇಲೆ ಏನು ಕ್ರಮಗಳಾಗಿದೆ? ಇಷ್ಟು ದಿನ ಆಗಿದೆಯಲ್ಲ, ಏನೂ ಇಲ್ಲ. ಇನ್ನು ಕೋರ್ಟ್ಗಳಲ್ಲೆಲ್ಲ ಕಡೆ ರಿಲೀಫ್ ತಗೊಂತಾ ಇದ್ದಾರೆ ಅವರು, ಎಲ್ಲ ಕಡೆ ರಿಲೀಫು, ಗಡಿಪಾರು ರಿಲೀಫು, ಎಲ್ಲ ರಿಲೀಫು. ಯಾಕೆಂದ್ರೆ ಸರಿಯಾಗಿ ವಾದ ಮನ್ನಣೆ ಮಾಡ್ತಾ ಇಲ್ಲ ಕೋರ್ಟ್ಗಳಲ್ಲಿ. ಸರ್ಕಾರದ ಪರವಾಗಿ ಯಾರ್ಯಾರು ಹೋಗ್ತಾರೋ ಅವ್ರು ಯಾರು ಸರಿಯಾಗಿ ವಾದವನ್ನು ಮನ್ನಣೆ ಮಾಡ್ತಾ ಇಲ್ಲ. ಯಾಕೆಂದ್ರೆ ಇದರಿಂದ ಇರುವಂಥದ್ದು ದೊಡ್ಡ ಜಾಲ. ಧರ್ಮಸ್ಥಳದ ಹೆಸರನ್ನು ಹಾಳು ಮಾಡೋಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಡೆದಂಥ ಪಿತೂರಿ ಇದು. ಅಂತಾರಾಷ್ಟ್ರೀಯ ಮಟ್ಟದ ದುಡ್ಡು ಬಂದಿದೆ ಇದಕ್ಕೆ. ಅದು ತನಿಖೆ ಸರಿಯಾಗಿ ನಡೀತಾ ಇಲ್ಲ.
ಅದರಿಂದ ಚಾರ್ಜ್ ಶೀಟ್ ಆಗಲಿ, ಅದರಲ್ಲಿ ಏನು ಬರುತ್ತೋ ನೋಡೋಣ. ಈ ಥರ ಮಾಡೋರಿಗೆ ಸರಿಯಾದಂಥ ಶಿಕ್ಷೆ ಆಗಬೇಕು ಅಂತೇಳಿ ನಾನು ಆಗ್ರಹವನ್ನು ಮಾಡ್ತಾ ಇದ್ದೀನಿ. ಆಯಿತಾ? ಅಷ್ಟೇ ಅಲ್ಲ.
ಸರ್, 2.5 ವರ್ಷ ಸರ್ ಸರ್ಕಾರಕ್ಕೆ. ಇನ್ನು 2.5 ವರ್ಷ ಹೊಸ ಇನ್ನಿಂಗ್ಸು. ಅಂದರೆ 2.5 ವರ್ಷದ ಸಾಧನೆ ಏನು ಇವ್ರದ್ದು?
ಪತ್ರಿಕೆಯಲ್ಲಿ ಇವತ್ತು ಇನ್ನೊಬ್ಬರು ಫೋಟೋ CMದು ಬರಬೇಕಾಯ್ತು 2.5 ವರ್ಷಕ್ಕೆ, ಬಂದಿಲ್ಲ. ನಿನ್ನೆ DK Shivakumar ಭಾಷಣ ಮಾಡಿದ್ದಾರೆ.
ಸರ್, ಇನ್ನೊಬ್ರು ಫೋಟೋ ಅಂದರೆ
ಅಗ್ರಿಮೆಂಟ್ 2.5 2.5 50-50. ವಚನ ಭ್ರಷ್ಟರು ಕಾಂಗ್ರೆಸ್ ಅವರು,
ಅರ್ಧ ಕಾಂಗ್ರೆಸ್ ಪೂರ್ಣ.
ವಚನ ಭ್ರಷ್ಟ ಕಾಂಗ್ರೆಸ್. ನೆಕ್ಸ್ಟ್ DK Shivakumar ಅದನ್ನೇ ಇಟ್ಕೊಂಡು ಹೋಗೋದು. DK Shivakumar ವಚನ ಭ್ರಷ್ಟರು ಕಾಂಗ್ರೆಸ್ ಅವರು.
ಎಲ್ಲಿ ಹೋಗ್ತಾರೆ ಸರ್?
ಅವ್ರು ಹೇಳಿದ್ದಾರೆ, ನಿನ್ನೆ ಕಾಂಗ್ರೆಸ್ ಮೀಟಿಂಗಲ್ಲಿ ಹೇಳಿದ್ದಾರೆ, ಕೆಲಸ ಒಬ್ಬರದು ಲಾಭ ಮತ್ತೊಬ್ಬರದು. ಸಿದ್ದರಾಮಯ್ಯ ಮುಂದೆನೇ ಹೇಳಿದ್ದಾರೆ ಕಾಂಗ್ರೆಸ್ ಕಾರ್ಯಕರ್ತರಿಗೆ, ಕೆಲಸ ಒಬ್ಬರದು ಲಾಭ ಒಬ್ಬರದು. ಅಂದ್ರೆ ಯಾರ್ದು? ನಾನು ಕೆಲಸ ಮಾಡಿದೆ, ಸಿದ್ದರಾಮಯ್ಯ ಓಸಿಯಾಗಿ ಮುಖ್ಯಮಂತ್ರಿ ಆದರು. ಇಷ್ಟೇ ಅರ್ಥ, ಬಿಡಿಸಿ ಹೇಳ್ತಾ ಇದ್ದೀನಿ. ಓಸಿ ಮುಖ್ಯಮಂತ್ರಿ, ಕೆಲಸ ನಂದದು, ಸಿದ್ದರಾಮಯ್ಯ ಕೆಲಸ ಮಾಡಿದೆ, ಏನು ಕೆಲಸ ಮಾಡದೆ ಮುಖ್ಯಮಂತ್ರಿ ಆದರು ಅಂತಾನೆ ಹೇಳಿದ್ದಾರೆ. ಅದಕ್ಕೆ ಇನ್ನೂ ಮುಂದೆ ಹೋಗಿ ಕಣ್ಣೀರನ್ನು ಕೂಡ ಹಾಕಿದ್ದಾರೆ. ಯಾರ್ಯಾರಿಗೆ ಖುಷಿ ಪಡ್ಬೋದೋ ಇವತ್ತು ಬಹಳ ಖುಷಿ ಪಡಿ, ಸಂತೋಷ ಪಡಿ ಅಂತ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಹೇಳಿದ್ದಾರೆ. ಯಾರಿಗೆ ಹೇಳಿದ್ದಾರೆ? ಪಕ್ಕದಲ್ಲಿ ಕೂತಿದ್ದವ್ರಿಗೆ ಹೇಳಿರೋದು. ಖುಷಿ ಪಡೋರೆಲ್ಲ ಖುಷಿ ಪಡಿ, ನಾನು ಕಾಂಗ್ರೆಸ್ಸಿನ ಅಧ್ಯಕ್ಷ ಸ್ಥಾನಕ್ಕೆ ನಾನು ರಾಜೀನಾಮೆ ಕೊಡ್ತೀನಿ ಅಂತಾನು ಹೇಳಿದ್ದಾರೆ. ಅಂದ್ರೆ ಇದೆಲ್ಲ ಯಾವುದು ಯಾಕೆ ಹೇಳ್ತಾ ಇದ್ದಾರೆ? ನಾವು ಹೇಳಿದ್ರಿ ನವೆಂಬರಲ್ಲಿ ಕ್ರಾಂತಿ ಅಂತ. ಈ ಕ್ರಾಂತಿ ಇಲ್ಲ ಅಂದಿದ್ರೆ ಇವೆಲ್ಲ ಯಾಕೆ ನಡೀತಾ ಇತ್ತಪ್ಪ? ಕೆಲಸ ಒಬ್ಬರದು, ಲಾಭ ಒಬ್ಬರದು, ಖುಷಿ ಪಡ್ರಿ, ನಾನು ಕಾಂಗ್ರೆಸ್ ಅಧ್ಯಕ್ಷನಿಗೆ ರಾಜೀನಾಮೆ ಕೊಡ್ತೀನಿ. ಇವತ್ತು ಮುನಿಯಪ್ಪ ಹೋಗಿ ಖರ್ಗೆನ ಭೇಟಿ ಮಾಡಿದ್ದಾರೆ, ಹೇಳಿದ್ದಾರೆ ಆ 2.5 2.5 ಸೂತ್ರನ ಬೇಗ ಪಾಲನೆ ಮಾಡಿಬಿಡಿ, ಕಳೆದ ಒಂದು ವರ್ಷದಲ್ಲಿ ಬಿರೀ ಈ 2.5 ವರ್ಷ ಅಂತಾನೆ ಓಡ್ತಾ ಇದೆ, ಸರ್ಕಾರ ಏನು ಕೆಲಸ ಮಾಡ್ತಾ ಇಲ್ಲ, ಸತ್ತೋಗಿದೆ ಸರ್ಕಾರ ಅಂತ ಮುನಿಯಪ್ಪನವ್ರು ಹೇಳಿದ್ದಾರೆ.
ಇವೆಲ್ಲ.
ಪತ್ರಿಕೆಯಲ್ಲೂ ಬಂದಿದೆ ಅಲ್ಲ, ಮಾಧ್ಯಮದಲ್ಲೂ ಬಂದಿದೆ. ನಮ್ಗೆ ಹೇಳ್ತಾರೆ ಗಿಣಿಶಾಸ್ತ್ರ ಕೇಳಬೇಕಂತ. ಕೇಳಬೇಕಾಗಿರೋರು ನೀವು ರೀ, ಗಿಣಿಶಾಸ್ತ್ರನ ಕಣ್ಣೀರಾಗ್ತಾ ಇದ್ದೀರಲ್ಲ.
ಶಾಸ್ತ್ರ ಕೇಳಿದ್ದಾರೆ ಸರ್.
ಹಾಂ, ಅದಕ್ಕೆ ಎಲ್ಲ ಶಾಸ್ತ್ರ ಇನ್ನೊಂದು ಶಾಸ್ತ್ರ ಬಿಟ್ಟವ್ರು ಗಿಣಿದು
ಅವರು ಅಪೋಸಿಷನ್ ಲೀಡರ್ ಭವಿಷ್ಯ ಏನಾದ್ರು ಹೇಳ್ತಾರ ಅಂತಾನು ಕೇಳಿದ್ರಂತೆ.
ಬಂದರೆ ಅದನ್ನು ಹೇಳ್ತೀರಿ. ಈಗ ಹೆಂಗೂ ರಾಜೀನಾಮೆ ಕೊಡ್ತೀನಿ ಅಂತ ಇದೆ, ಉಪಮುಖ್ಯಮಂತ್ರಿಗೂ ರಾಜೀನಾಮೆ ಕೊಟ್ಬಿಡಿ. ನೋಡಿ, ನನಗೆ ಬಂದಿರೋಂಥ ಮಾಹಿತಿ ಪ್ರಕಾರ, ನನಗಿರೋಂಥ ಅಥೆಂಟಿಕ್ ಮಾಹಿತಿ ಪ್ರಕಾರ ಅಧ್ಯಕ್ಷರಿಗೂ ರಾಜೀನಾಮೆ ಕೊಡ್ತಾರೆ, ಉಪಮುಖ್ಯಮಂತ್ರಿಗೂ ರಾಜೀನಾಮೆ ಕೊಡ್ತಾರೆ. ನೋಡಿ ಬೇಕಾದ್ರೆ. ಯಾಕಂದರೆ ಮಾತು ತಪ್ಪಿದ ಕಾಂಗ್ರೆಸ್, ವಚನ ಭ್ರಷ್ಟ ಕಾಂಗ್ರೆಸ್ ಅಂತ ಅವರು. ಇವರು ಮನೆ ಹಾಳಾಗ್ಲಿ, ಏನಾನ ಮಾಡ್ಕೊಳ್ಳಿ ಕಾಂಗ್ರೆಸ್ ಅವ್ರು, ನಮಗೇನು ಸಂಬಂಧ ಇಲ್ಲ, ಅದು ಬೇರೆ ಪ್ರಶ್ನೆ. ನಾನು ಆಗಲೇ ಹೇಳಿದ್ದೀನಿ, ಇವ್ರ ಹೆಣ ಸತ್ತೋಗಿದೆ ಕಾಂಗ್ರೆಸ್ಸು, ಹೆಣ ಹೊರಕ್ಕೆ ಮುಂದೆ ಆದ್ರೇನು ಹಿಂದೆ ಆದ್ರೇನು ಒತ್ಕೊಳ್ರಿ ಇಬ್ರು. ಈಗ ಹಿಂದೆ DK Shivakumar ಇದ್ದಾರೆ, ಮುಂದೆ ಬರಬೇಕು ಅಂತ ಅಷ್ಟೇ, ಹಿಂದೆ ಮುಂದೆ ಪ್ರಶ್ನೆ ಅಷ್ಟೇ. ಅದು ನಿಮ್ಮ ಹಣೆ ಬರ ಅದು. ಆದರೆ ರಾಜ್ಯದಲ್ಲಿ ನಿಮ್ಮ ಈ ಮುಂದೆ ಹೊರೋದಕ್ಕೂ ಹಿಂದೆ ಹೊರೋ ಹೆಣ ಹೊರೋದಕ್ಕೂ ಗಲಾಟೆಯಿಂದ ರಾಜ್ಯದ ಅಭಿವೃದ್ಧಿ ಕುಂಠಿತ ಆಗಿದೆ, ದರೋಡೆಗಳು ನಡೀತಾ ಇದೆ, ಅತ್ಯಾಚಾರಗಳು ನಡೀತಾ ಇದೆ, ಕಾನೂನು ಸುವ್ಯವಸ್ಥೆ ಪೂರ್ತಿ ಹಾಳಾಗಿದೆ, ಅಭಿವೃದ್ಧಿ ಕಾರ್ಯ ಕುಂಠಿತ ಆಗಿದೆ.
DCM
ಅದು ನಮ್ಮ ಕಾಳಜಿ ಅಷ್ಟೇ.
ರಾಜೀನಾಮೆ ಕೊಡ್ತಾರ ಸರ್?
ಹಾಂ, ನೆನ್ನೆ ಹೇಳಿದಾರಲ್ಲ ಅಧ್ಯಕ್ಷ ಸ್ಥಾನಕ್ಕೆ ಕೊಡ್ತೀನಿ ಅಂತ.
ಯಾವ ಏನು ಡೇಟ್?
ಇನ್ನೊಂದು ಕಾಂಗ್ರೆಸ್ ಮೀಟಿಂಗಲ್ಲಿ ಇನ್ನೊಂದು ಸರಿ ಹೇಳ್ತಾರೆ, ನಾನು ಉಪಮುಖ್ಯಮಂತ್ರಿ ಸ್ಥಾನಕ್ಕೂ ಕೊಡ್ತೀನಿ ಅಂತ.
ಬರೀ ಹೇಳ್ತಾ ಇರ್ತಾರ, ರಾಜೀನಾಮೆ ಕೊಡ್ತಾರ? ಡೇಟ್ ಏನಾದ್ರು ಗೊತ್ತಾ ಸರ್?
ಕೊಡ್ತಾರೆ.
ಡೇಟ್ ಏನು ಇಷ್ಟಿಂದ
ಅವರೇ ಅನೌನ್ಸ್ ಮಾಡ್ತಾರೆ, ಡೇಟ್ ಅನೌನ್ಸ್ ಮಾಡೋದು DK ಅವರೇ. ಅವರು ಚಾಣಾಕ್ಷ ರಾಜಕಾರಣಿ ರೀ.
ನೀವು
ಅವರು ಅಣ್ತಮಾಸ್ ಇಬ್ಬರು ಹೋಗಿ ಡೆಲ್ಲಿಯಲ್ಲಿ ಕೂತು ಏನೇನು ಮಾತಾಡಿದ್ದಾರೆ ಅಂತ ನೀವು ಹೇಳಿದ್ದೀರಾ, ನೀವು ಬರೆದಿದ್ದೀರಾ, ನೀವು ತೋರಿಸಿದ್ದೀರಾ.
ಕೊಟ್ಟೆ ನಿಮ್ಮ ಕಡೆ ಬರ್ತಾರ ಸರ್? ಕೊಟ್ಟರೆ ನಿಮ್ಮ ಕಡೆ ಬರ್ತಾರೆ.
ಆ ಥರದ್ದು ಯಾವುದೇ ಸಂದರ್ಭಗಳಿಲ್ಲ ನಮ್ಮಲ್ಲಿ, ಆ ಥರ ಯಾವುದೂ ಇಲ್ಲ. ನಾವು ಚುನಾವಣೆಗೆ ರೆಡಿ, ನಾವು ಚುನಾವಣೆಗೆ ತಯಾರಿದ್ದೀರಿ. Any time, any time, any moment. ಅಷ್ಟೇನಾ? ಪತ್ರ ಬರೀತಾ ಇದ್ದೀನಿ.
ಅಲ್ಲ, ಎಲ್ಲ ತರ್ಕೊಂಬಂದ್ರು ನಾವು ಚುನಾವಣೆಗೆ ರೆಡಿ ಅಂತಂದ್ರಿ ನೀವು. ಯಾರ ನೇತೃತ್ವ ಏನು ಅಂತ ಇತ್ತು ನೀವು ಬಿಜೆಪಿ.
ಸಾಮಾನ್ಯ
ನಮ್ಮದು ಕಮಲದ ನೇತೃತ್ವ, BJP ನೇತೃತ್ವ.
ಯಾರು ಸರ್ ಕಮಲ?
ಯಾರು ನಾಯಕರು ಇರ್ತಾರೋ ಅವರು. ನಮ್ಮ ಈಗ ಸದ್ಯಕ್ಕೆ ನಮ್ಮ ಪ್ರಧಾನಿ ನರೇಂದ್ರ ಮೋದಿ ಅವ್ರ ನಾಯಕತ್ವ, ನಡ್ಡಾ ಅವ್ರ ನಾಯಕತ್ವ.
ರಾಜ್ಯದಲ್ಲಿ
ಬಂದಾಗ ಚುನಾವಣೆ ಬಂದಾಗ ನೋಡೋಣ, ಇನ್ನು ಚುನಾವಣೆ ಅನೌನ್ಸ್ ಆಗಲಿ, ಅವಾಗ ರಾಷ್ಟ್ರೀಯ ನಾಯಕರು ಯೋಚನೆ ಮಾಡ್ತಾರೆ.
ಬಿಹಾರದಲ್ಲಿ ಮೈತ್ರಿ ಸಕ್ಸಸ್ ಆಯ್ತು, ಇಲ್ಲೂ ಮೈತ್ರಿ ಇರುತ್ತೆ ಸರ್ 28ವರೆಗೂ ಎಲೆಕ್ಷನ್?
ಗ್ಯಾರಂಟಿ. ನಮ್ಮದು JDS ಮೈತ್ರಿ ಮುಂದುವರಿಯುತ್ತೆ. ಹಾಗೆ ಚುನಾವಣೆ ಗೆದ್ದ ಮೇಲೂ ನಾವು 170 180 ಸೀಟು ಗೆದ್ದ ಮೇಲೂ ಕೂಡ ನಮ್ಮ ಮೈತ್ರಿ ಹಾಗೆ ಮುಂದುವರಿಯುತ್ತೆ. ಗೆಲ್ಲೋದು ಗ್ಯಾರಂಟಿ, ಸರ್ಕಾರ ಮಾಡೋದು ಗ್ಯಾರಂಟಿ. ಈ ಸರ್ಕಾರದ ಅಧಿಕಾರಿಗಳು ಏನೇನು ಅವ್ಯವಹಾರಗಳು ಮಾಡ್ತಾ ಇದ್ದಾರಲ್ಲ, ಲೂಟಿ, ಅದೆಲ್ಲದು ತನಿಖೆಗೆ ಒಪ್ಪಿಸೋದು ಗ್ಯಾರಂಟಿ.
ಮೈತ್ರಿ ಸರ್ಕಾರ.
ಸಭಾಧ್ಯಕ್ಷರಿಗೆ ಒಂದು ಪತ್ರ ಬರಿತಾ ಇದ್ದೀನಿ. ಡಿಸೆಂಬರ್ ನಡೀತಾ ಇರುವಂಥ ಅಧಿವೇಶನದಲ್ಲಿ ರಾಜ್ಯದಲ್ಲಿ ಶಾಲೆಗಳ, ಸರ್ಕಾರಿ ಶಾಲೆಗಳ ದುಸ್ಥಿತಿ, ಸೋರುತ್ತಿರುವ ಶಾಲೆಗಳು, ಮರದ ಕೆಳಗಡೆ ಪಾಠ ಮಾಡ್ತಾ ಇರುವ ಶಾಲೆಗಳು, ದೇವಸ್ಥಾನದ ಒಳಗಡೆ ಮಾಡ್ತಾ ಇರುವಂಥ ಶಾಲೆಗಳು ಸರಿಯಾದ ಸಮಯಕ್ಕೆ ಬಟ್ಟೆ ಕೊಡ್ತಾ ಇಲ್ಲ, ಶೂ ಕೊಡ್ತಾ ಇಲ್ಲ,
ಯೂನಿಫಾರ್ಮ್,
ಯೂನಿಫಾರಮ್ ಕೊಡ್ತಾ ಇಲ್ಲ,
ಟೀಚರ್ಸ್ ಇಲ್ಲ,
ಟೀಚರ್ಸ್ ಇಲ್ಲ.
ಪರ್ಸೆಂಟೇಜ್ ಇಳಿಸಿದ್ದಾರೆ.
ಆಮೇಲೆ ಪಾಸಿಂಗ್ ಈ ತಲೆನೋವೇ ಬೇಡ ಅಂತೇಳಿ ಈ ಕ್ವಶನ್ ಮಾಡ್ತಾರಲ್ಲ ವಿರೋಧ ಪಕ್ಷದವರು, ರಾಜ್ಯದ ಜನ ಕ್ವಶನ್ ಮಾಡ್ತಾರೆ, 35% ಮಾರ್ಕ್ಸ್ ತಗೊಂಡು ಪಾಸ್ ಆಗಬೇಕು ಅಂತ. ಆ್ಯಕ್ಚುಲಿ ಏನಾಗ್ತಾ ಇದೆ, ಅಪ್ಗ್ರೇಡ್ ಆಗಬೇಕು ನಾವು. ದೇಶ ಎಲ್ಲ ಮುಂದುವರಿಬೇಕಾದ್ರೆ, ನಾಲೆಡ್ಜ್ ಮುಂದುವರಿಬೇಕಾದ್ರೆ ನಾವು 35ರಿಂದ 40%ಗೆ ಹೋಗ್ಬೇಕು, 45 ಹಿಂಗೆ ಹೋಗ್ಬೇಕು, ಏರಿಕೆ ಮಾಡ್ಕೊಂಡು ಹೋಗ್ಬೇಕು ನಮ್ಮ ಬುದ್ಧಿಶಕ್ತಿಯನ್ನು. AI ಬರ್ತಾ ಇದೆ ಈಗ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ. ಅಂದರೆ ನಾವು ಮುಂದುವರಿತಾ ಇದ್ದೀರಿ ಅಂತ. ನಾವು ಮಂಗಳ ಗ್ರಹಕ್ಕೆ ಹೋಗಿದ್ದೀರಿ, ಚಂದ್ರಗ್ರಹಕ್ಕೆ ಹೋಗಿದ್ದೀರಿ, ಇವೆಲ್ಲ ಸಾಧನೆ. ನಮ್ಮ ಮಕ್ಕಳು ಹಂಗೆ ಸಾಧನೆ ಮಾಡಬೇಕಲ್ಲ. ಈ ಸರ್ಕಾರ ಅದಕ್ಕೊಂದು ಕರ್ನಾಟಕದ ಸಾಧನೆ ಅಂದ್ಬಿಟ್ರೆ ಇಳಿಸ್ಬಿಡೋದು, ಸಂಖ್ಯೆ ಜಾಸ್ತಿ ತೋರಿಸೋದು.
ಕರ್ನಾಟಕದ ಸಾಧನೆ.
ನೋಡಿ, ಈ ಸರಿ ಇಷ್ಟು ಜನ SLCಯಲ್ಲಿ ಪಾಸ್ ಆದರು. ಇಲ್ಲಾಂದ್ರೆ ನೀವು ಕ್ವಶನ್ ಕೇಳ್ತೀರಾ,
ಇದನ್ನು ಪ್ರಿಯಾಂಕ್
ಕಳಪೆ ಫಲಿತಾಂಶ, ಕಳಪೆ ಫಲಿತಾಂಶ, ಮಂತ್ರಿಗಳೇ ಉತ್ತರ ಕೊಡಿ ಅಂತ ಕೇಳ್ತೀರಲ್ಲ. ಅದಕ್ಕೆ ಈ ಸರಿ
33%.
33%.
ಪ್ರಿಯಾಂಕಾ ಅವ್ರಿಗೆ ಹೆಲ್ಪ್ ಮಾಡಿದ್ದಾರೆ.
ಹಾಂ, ಅದು ನೆಕ್ಸ್ಟು ಇನ್ನು ಬರೋ ವರ್ಷಕ್ಕೆ ಅದನ್ನು 30 ಇಳಿಸ್ತಾರೋ ಗೊತ್ತಿಲ್ಲ.
ಪ್ರಿಯಾಂಕ್ ಖರ್ಗೆ ಅವ್ರಿಗೆ ಹೆಲ್ಪ್ ಮಾಡಿದ್ದಾರೆ.
ಹಾಂ, ಮಾಡಿದ್ದಾರೆ. ಅವ್ರು ಕ್ವಶನ್ಗಳು ಕೇಳ್ತಾ ಇಲ್ಲ ಖರ್ಗೆ, ಅದಕ್ಕೆ ಹೆಲ್ಪ್ ಆಗಿದೆ ಅವ್ರಿಗೆ.
ಗುಲ್ಬರ್ಗ ಜಿಲ್ಲೆಯಲ್ಲಿ
ಈ ಗುಲ್ಬರ್ಗಾದಲ್ಲಿ ಒಳ್ಳೆಯ ರಿಸಲ್ಟು.
ಲಾಸ್ಟ್ ಇಯರ್
ಹಾಂ, ಅದರಿಂದ ಈಗಾಗಲೇ ಬಸವರಾಜ ಹೊರಟ್ಟಿಯವರು 7 ಬಾರಿ ಈ ಕ್ಷೇತ್ರವನ್ನು ಪ್ರತಿನಿಧಿಸಿದವರು, ಶಿಕ್ಷಕರದು, ಎಜುಕೇಷನ್ ಫೀಲ್ಡಲ್ಲಿ ಕೆಲಸ ಮಾಡಿದವರು, ಮಂತ್ರಿಗಾಗಿ ಕೆಲಸ, ಅವರೇ ಹೇಳಿದ್ದಾರೆ ಇದು ಒಳ್ಳೇದಲ್ಲ ಅಂತ ಹೇಳಿದ್ದಾರೆ.
ನೀವು ಪರ್ಸೆಂಟೇಜ್ ಇಳಿಸಿ ನಿಮ್ಮ ಪರ್ಸೆಂಟೇಜ್ನ ಜಾಸ್ತಿ ಮಾಡ್ಕೊಳೋದ್ರಿಂದ ವಿದ್ಯಾರ್ಥಿಗೇನು ಒಳ್ಳೇದಾಗಲ್ಲ. ಇನ್ನೊಂದು ಸರಿ ಅವಕಾಶ ಬರೆಯೋಕೆ ಕೊಡ್ತೀನಿ, ಕೊಡಿ. ಸಪ್ಲಿಮೆಂಟ್ರಿ ಬರೆಯೋಕೆ ಅವಕಾಶ ಕೊಡಿ. ಯಾರು ಫೇಲ್ ಆಗ್ತಾರೋ ಅವ್ರಿಗೆ ಇನ್ನೊಂದು ಸರಿ ಬರೆಯೋಕೆ ಅವಕಾಶ ಕೊಡಿ, ನಾವು ಅದನ್ನು ಸ್ವಾಗತ ಮಾಡ್ತೀವಿ. ಈಗ ನೀವು 30% ಇಳಿಸಿದ್ದೀರಾ, ನೆಕ್ಸ್ಟ್ 30ಕ್ಕೆ ಇಳಿಸ್ಬಿಟ್ಟು ನೆಕ್ಸ್ಟು 25, 20 ಹಿಂಗೆ ಬಂದ್ಬಿಟ್ರೆ ಕತೆ ಏನು? ಆಮೇಲೆ ಶಾಲೆಗೆ ಹೋದರೆ ಸಾಕು ಪಾಸ್ ಅಂತ ಕೊಟ್ಬಿಡಿ. ಇದಕ್ಕಿಂತ ಒಳ್ಳೇದು ಏನು ಅಂತ ಹೇಳಿದ್ರೆ, ಹಿಂಗೆಲ್ಲ ಇಳಿಸೋದ್ರ ಬದಲು ಶಾಲೆಗೆ ಮಕ್ಕಳ ಅಡ್ಮಿಷನ್ ಆದರೆ ಪಾಸ್ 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 ಅಂತ ಮಾಡ್ಕೊಂಡು ಹೋಗಿ. ಇದು ಯಾವುದೇ ಪ್ರಪಂಚದ ಯಾವ ದೇಶದಲ್ಲೂ ಇರೋಂಗೆ ಇಲ್ಲ ಇಂದ ಅದನ್ನು ಮಾಡಿಬಿಡಿ. ಎಜುಕೇಷನ್ ಲೆವೆಲ್ ಜಾಸ್ತಿ ಮಾಡಬೇಕೇ ಹೊರತು ಇನ್ನಷ್ಟು ಟೀಚರ್ಸ್ಗೆ ಅವ್ರಿಗೆ ಕೋಚಿಂಗ್ ಕೊಟ್ಟು ಶಾಲೆಗಳ ಮಕ್ಕಳ ಎಜುಕೇಷನ್ ಲೆವೆಲನ್ನು ಜಾಸ್ತಿ ಮಾಡಬೇಕೇ ಹೊರತು ಅದು ಬಿಟ್ಬಿಟ್ಟು ನೀವು ಉತ್ತೀರ್ಣ ಆಗುವಂಥ ಮಾರ್ಕ್ಸನ್ನು ಕಡಿಮೆ ಮಾಡೋಕ್ಕೆ ಹೋದರೆ ಇದು ಒಳ್ಳೆಯದಲ್ಲ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪೂರ್ತಿ ಒಂದು ದಿನದ ಚರ್ಚೆಗೆ ಅವಕಾಶ ಕೊಡಬೇಕು ಅಂತೇಳಿ ನಾನು ಸಭಾಧ್ಯಕ್ಷರಿಗೆ ಪತ್ರವನ್ನು ಬರೀತಾ ಇದ್ದೀನಿ. ಪಾಯಿಂಟ್ಸನ್ನು ಕಳಿಸ್ಕೊಡ್ತೀನಿ ಅವ್ರಿಗೆ, ಯಾವ್ಯಾವ ಪಾಯಿಂಟ್ಸ್ ಮೇಲೆ ಮಾತಾಡ್ತೀರಿ ಅಂತ.
ಬಳ್ಳಾರಿಯನ್ನ ಜೀನ್ಸ್ ಕ್ಯಾಪಿಟಲ್ ಮಾಡ್ತೀನಿ ಅಂತ ರಾಹುಲ್ ಗಾಂಧಿ ಚುನಾವಣೆ ಸಮಯದಲ್ಲಿ ಭರವಸೆ ಕೊಟ್ಟಿದ್ರು. ಈಗ ಸರ್ಕಾರ ಮೂಲಭೂತ ಸೌಕರ್ಯ ಕೊಡದೆ 32% ಜೀನ್ಸ್ ಫ್ಯಾಕ್ಟರಿಗಳು ಮುಚ್ಚುವ ಹಂತಕ್ಕೆ ಬಂದಿದೆ ಬಳ್ಳಾರಿ ಜಿಲ್ಲೆಯಲ್ಲಿ. ಇನ್ನೊಂದು ಕಡೆಯಲ್ಲಿ ಹಾವೇರಿ ಜಿಲ್ಲೆಯಲ್ಲಿ ಆಸ್ಪತ್ರೆಯಲ್ಲಿ ಮೂಲಸೌಕರ್ಯ ಕೊಡದೆ ಗರ್ಭಿಣಿ ಮಹಿಳೆ ಹೆರಿಗೆಗೆ ಅಂತ ಹೋದವರು ಬೆಡ್ ಕೊಟ್ಟಿಲ್ಲ ಅನ್ನೋ ಕಾರಣಕ್ಕೆ ಶೌಚಾಲಯಕ್ಕೆ, ಹಾವೇರಿಯಲ್ಲಿ ಶೌಚಾಲಯಕ್ಕೆ ಹೋಗ್ತಾ
ಹಾವೇರಿ ಟ್ವೀಟ್
ಕೈಗಾರಿಕೆ ಮುಚ್ಚುವ
ಮಗು ಮೃತಪಟ್ಟು
ಮಾಡಿದ್ದೀನಿ ನೋಡಿ.
ಕೈಗಾರಿಕೆ ಮುಚ್ಚುವ ಸರ್ಕಾರ.
ಈ ರೀತಿಯ ಪರಿಸ್ಥಿತಿಗಳು.
ಈಗ ಆರೋಗ್ಯ ಇಲಾಖೆಯಲ್ಲಿ ಅನಾರೋಗ್ಯ ಬಂದು ಬಹಳ ವರ್ಷ ಆಗಿದೆ. ಕಳೆದ ವರ್ಷ ಪೂರ್ತಿ ಯಾರ್ಯಾರು ಸರ್ಕಾರಿ ಆಸ್ಪತ್ರೆಯಲ್ಲಿ ಹೆರಿಗೆಗೆ ಹೋದ್ರು ಅವರೆಲ್ಲರೂ ತಾಯಿನೇ ಸತ್ತೋಗ್ಬಿಟ್ಟಿದ್ದಾರೆ. ಕೆಲವು ಕಡೆ ತಾಯಿ ಮಗು ಇಬ್ಬರು ಸತ್ತೋದ್ರು. ಬಳ್ಳಾರಿ ಒಂದರಲ್ಲೇ 12 ಜನ ಸತ್ತೋದ್ರು. ನಾನೇ ಹೋಗಿದ್ದೆ ಸ್ಥಳಕ್ಕೆ. ಇಡೀ ರಾಜ್ಯದಲ್ಲಿ ಕಳಪೆ ಔಷಧಿಯನ್ನು ಕೊಟ್ಟು ಸರ್ಕಾರಿ ಆಸ್ಪತ್ರೆಗೆ ಹೆರಿಗೆಗೆ ಹೋಗಬಾರ್ದು ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಈಗ ಹಾವೇರಿ ಜಿಲ್ಲೆಯಲ್ಲಿ ಎಷ್ಟು ಎಷ್ಟು ಪಾಪಿಗಳಿದ್ದಾರೆ ಇವರು ಅಂತ ಹೇಳಿದ್ರೆ, ಈ ಆರೋಗ್ಯ ಇಲಾಖೆಯ ಅಧಿಕಾರಿಗಳು, ಆರೋಗ್ಯ ಮಂತ್ರಿಗಳು ಎಷ್ಟು ಇದು ಬೆಡ್ ಕೊಡಲಿಲ್ಲ. ಬೆಡ್ ಕೊಡದೆ ಆ ರಸ್ತೆಯಲ್ಲೇ ಹೆರಿಗೆ ಆಗಿ, ಕಾರಿಡಾರಲ್ಲೇ ಹೆರಿಗೆ ಆಗಿ ಮಗು ಸತ್ತೋಗಿದೆ. ಈ ಶಾಪ ಸರ್ಕಾರಕ್ಕೆ ತಟ್ಟಲ್ವೇನು? ಈ ಸಾವಿಗೆ ನ್ಯಾಯ ಯಾರು ಕೊಡ್ತಾರೆ? ಈ ಸಾವಿಗೆ ನ್ಯಾಯ ಕೊಡಬೇಕಲ್ಲ. ಮುಖ್ಯಮಂತ್ರಿ ಏನೋ ಸಾಧನೆ ಹಾಕೊಂಡಿದಾರಲ್ಲ, 2 ವರ್ಷದ ಸಾಧನೆ ಅಂತೆ. ಈ ಮಗು ಸತ್ತಿರೋದ 2 ವರ್ಷದ ಸಾಧನೆ. ಒಂದು ಇದು ಒಂದು ಸಾಧನೆ 2 ವರ್ಷದ್ದು ಹಾಕೊಂಡಿದ್ದೀರಲ್ಲ ಅಡ್ವರ್ಟೈಸ್ಮೆಂಟ್ ಇವತ್ತು ಪತ್ರಿಕೆಯಲ್ಲಿ, ಒಂದು ಇದು, ಇನ್ನೊಂದು ದರೋಡೆ. ಇವೆರಡು ನಿಮಗೆ ಸಾಧನೆ 2 ವರ್ಷದ್ದು.
ದರೋಡೆ ಸರ್ಕಾರ.
ಇಷ್ಟಾದ್ಮೇಲೂ, ಈ ಸಾವಾದ್ಮೇಲೂ, ಈ ದರೋಡೆ ಆದ್ಮೇಲೂ ಈ ಸರ್ಕಾರ ಸಾಧನೆ ಮಾಡಿದೆ ಅಂತ ಅವ್ರಿಗೇನಾದರೂ ಅನ್ಸಿದ್ರೆ ನಿಜಕ್ಕೂ ಈ ಸರ್ಕಾರ ಹುಚ್ಚಾಸ್ಪತ್ರೆಗೆ ಕಳಿಸ್ಬೇಕು. ಈ ಸರ್ಕಾರ ಹುಚ್ಚಾಸ್ಪತ್ರೆಯಲ್ಲಿ ಇರೋಕ್ಕೂ ನಾಲಾಯಕ್ ಸರ್ಕಾರ ಇದು. ಓಕೆ, ತಗೊಂಡಪ್ಪ ಊಟ. ಇದು ಇವತ್ತು ಬರೀತಾ ಇರೋದು.
ಚಾಮರಾಜನಗರ ಬಂದ್ರೆ ಅಧಿಕಾರ ಹೋಗುತ್ತೆ ಅಂತಿದ್ರಲ್ಲ, ಸಿಎಂ ಕುರ್ಚಿ ಇನ್ನಷ್ಟು ಗಟ್ಟಿಯಾಗಿದೆ, ಮುಂದೆನೂ ಗಟ್ಟಿಯಾಗಿರುತ್ತೆ,
ಒಂದ್
ಪುನರ್ರಚನೆ ಇಲ್ಲ.
ಕಡೆ DK Shivakumar ಅವರು, DK Suresh ಅವರು, ಇವತ್ತು ಕೂಡ DK Shivakumar ಅವರು ಮಾತೇನು ಕೊಟ್ಟಿದ್ದಾರೆ, ಮಾತು ಪ್ರಕಾರ ಸಿದ್ದರಾಮಯ್ಯನವರು ನಡೀಲಿ, 2.5 ವರ್ಷ ಏನು ಒಪ್ಪಂದ ಆಗಿತ್ತು ಚುನಾವಣೆ ಆದ ತಕ್ಷಣನೇ, ಆ ಮಾತು ಪ್ರಕಾರ ನಡೀಲಿ, ಮಾತಿನಂತೆ ನಡೀಲಿ ಅಂತ ಒಂದು ಕಡೆ ಹೇಳಿದ್ದಾರೆ. DK Shivakumar ಅವರು ಈ ಒಂದು ಪಾಲಿಟಿಕ್ಸ್ ಅಲ್ಲಿ ಅವ್ರದೇ ಗಾಳ ಉರುಳಿಸಿದ್ದಾರೆ. ನಾನು ಕಾಂಗ್ರೆಸ್ಸಿನ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ ಅಂದ್ರೆ ಕಾಂಗ್ರೆಸ್ಸಿನ ಹೈಕಮಾಂಡ್ಗೆ ಸಿದ್ದರಾಮಯ್ಯನಿಗೆ ಒಂದು ಬೆದರಿಕೆ. ಆಮೇಲೆ ಮುಂದುವರೆದು ನನಗಿರುವಂಥ ಮಾಹಿತಿ ಉಪಮುಖ್ಯಮಂತ್ರಿ ಸ್ಥಾನಕ್ಕೂ ಕೂಡ ರಾಜೀನಾಮೆ ಕೊಡ್ತೀನಿ ಅಂತ ಒಂದು ಕಡೆ ಈ ಸ್ಟೇಟ್ಮೆಂಟ್ ಬರ್ತಾ ಇದೆ. ಇದಕ್ಕೆ ಕೌಂಟ್ರಾಗಿ ಇವತ್ತು ಚಾಮರಾಜನಗರದಲ್ಲಿ, ಚಾಮರಾಜನಗರ ಒಂದು ಮೂಢ ನಂಬಿಕೆ, ಅಲ್ಲಿ ಹೋದವರೆಲ್ಲ CM ಸ್ಥಾನ ಹೋಗ್ತೈತೆ ಅಂದ್ರೆ, ಆದ್ರೆ ಸಿದ್ದರಾಮಯ್ಯನವರು ನಾನೇ ಇನ್ನೂ 5 ವರ್ಷ ಇರ್ತೀನಿ ಅಂತ ಹೇಳಿದ್ದಾರೆ. ಅದು ನಾನೇ ಇನ್ನೂ 5 ವರ್ಷ, 2.5 ವರ್ಷ ಅಲ್ಲ, ನಾನೇ ಇನ್ನೂ 5 ವರ್ಷ, ಮುಂದಿನ ಬಡ್ಜೆಟ್ಟು ನಾನೇ ಮಾಡ್ತೀನಿ, ಆಮೇಲೆ ಯಾವುದೇ ರೀತಿ ಮಂತ್ರಿಮಂಡಲದ ವಿಸ್ತರಣೆನೂ ಇಲ್ಲ, ಬದಲಾವಣೆನೂ ಇಲ್ಲ, ಏನೂ ಇಲ್ಲ ಅಂತ ಹೇಳಿದ್ದಾರೆ. ಅಂದ್ರೆ ಸಿದ್ದರಾಮಯ್ಯ ನಾನು ಮುಖ್ಯಮಂತ್ರಿ ಸ್ಥಾನ ಬಿಟ್ಕೊಡಲ್ಲ ಅಂತೇಳಿ ಗಟ್ಟಿಯಾಗಿ ಚೇರ್ ನೀಡ್ಕೊಂಡಿದ್ದಾರೆ. DK Shivakumar, ನೀನು ಕೊಟ್ಟ ಮಾತಿನಂತೆ ವಚನ ಭ್ರಷ್ಟ ಆಗ್ಬೇಡ, ನೀನು ವಚನ ಭ್ರಷ್ಟ ಆದರೆ ನಾನು ರಾಜೀನಾಮೆ ಕೊಡ್ತೀನಿ ಕಾಂಗ್ರೆಸ್ ಪಾರ್ಟಿಗೆ, ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನಕ್ಕೆ ಅಂತೇಳಿ ಆ ಮನುಷ್ಯ ಕೂತಿದ್ದಾನೆ. ಒಟ್ಟಲ್ಲಿ ರಾಜಣ್ಣ ಏನ್ ಹೇಳಿದ್ರು, ಮಂತ್ರಿ, ಹಿಂದೆ ಮಂತ್ರಿ ಆಗಿದ್ದವರು, ಈಗ ಮಾಜಿ ಮಂತ್ರಿ, ರಾಮನಗರದ ಶಾಸಕ ಏನ್ ಹೇಳಿದ್ದ, ದಾವಣಗೆರೆ ಶಾಸಕರೇನು ಹೇಳಿದ್ರು, ಇಕ್ಬಾಲ್ ಹುಸೇನ್ ಹೇಳಿದ್ರು, ಶಿವಗಂಗಾ ಬಸವರಾಜ್ ಏನ್ ಹೇಳಿದ್ರು, ಅದೆಲ್ಲ ಕ್ರಾಂತಿ ಅನ್ನೋದು ಈಗ ಕರೆಕ್ಟ್ ಆಗ್ತಾ ಇದೆಯಲ್ಲ.
ಇಕ್ಬಾಲ್ ಹುಸೇನ್, ಶಿವಗಂಗಾ ಬಸವರಾಜ್.
ಸಿದ್ದರಾಮಯ್ಯ ಏನ್ ಹೇಳಿದಾನೆ, ಕ್ರಾಂತಿನೇನು ಇಲ್ಲ, ಯಾವುದೂ ಇಲ್ಲ ಅಂತ. ಕ್ರಾಂತಿ ಇಲ್ಲ ಅಂದ್ರೆ ಯಾಕೆ ಪದೇ ಪದೇ ನಾನೇ CM ಅಂತ ಹೇಳ್ಬೇಕು ನೀವು? ಅವಶ್ಯಕತೆ ಏನಿದೆ?
ಚರ್ಚೆ ಯಾಕೆ ಮಾಡ್ತೀರಾ? ಹೋದ್ ಕಡೆ ಎಲ್ಲ ನಾನೇ ನಾನೇ ನಾನಂತೆ. ನಿನ್ನೆನೂ ಹೇಳಿದ್ದೀರಾ, ಆಯ್ತು ಮುಗೀತು. ಮೊನ್ನೆನೂ ಹೇಳಿದ್ದೀರಾ, ಇವತ್ತು ಹೇಳ್ತಾ ಇದ್ದೀರಾ, ನಾಳೆನೂ ಹೇಳ್ತೀರಾ. ಹಾಗಾದ್ರೆ DK Shivakumar ಯಾಕೆ ಕಾಂಗ್ರೆಸ್ ಅಧ್ಯಕ್ಷ ಸ್ಥಾನಕ್ಕೆ, ಉಪಮುಖ್ಯಮಂತ್ರಿ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೀನಿ ಅಂತ ಹಿಂಟ್ ಯಾಕೆ ಕೊಟ್ಟಿದ್ದಾರೆ? ಮಂತ್ರಿಮಂಡಲ ಯಾಕೆ ಹೇಳಿದ್ರಲ್ಲ, 2 ವರ್ಷ ಆದ್ಮೇಲೆ ಎಲ್ಲ ಮಂತ್ರಿಮಂಡಲವನ್ನ ಬದಲಾವಣೆ ಮಾಡ್ತೀನಿ ಅಂದ್ರಿ. 2.5 ವರ್ಷ ಆಯ್ತು, ಯಾಕೆ ಮಂತ್ರಿಮಂಡಲ ಬದಲಾವಣೆ ಮಾಡ್ತಾ ಇಲ್ಲ? ಸಿದ್ದರಾಮಯ್ಯನವ್ರಿಗೆ ದಮ್ಮಿದ್ರೆ, ತಾಕತ್ತಿದ್ರೆ ಮಾಡ್ಲಿ ನೋಡೋಣ, ಅದು ಕನ್ಫರ್ಮ್ ಆಗ್ತೈತೆ. ಇವ್ರು ಮಾಡಿದ್ರೆ DK ಆಗಲ್ಲ ಅನ್ನೋದು ಕನ್ಫರ್ಮ್ ಆಗ್ತೈತೆ. ಅಲ್ಲ, ಅದು ಮಾಡ್ತಾ ಇಲ್ಲ. ಕ್ರಾಂತಿನೂ ಇಲ್ಲ, ಭ್ರಾಂತಿನೂ ಇಲ್ಲ ಅಂತಾರೆ. ಇಲ್ಲಿ ದಿನನಿತ್ಯ ಇದೇ ಸುದ್ದಿ, ಬದಲಾವಣೆ ಬದಲಾವಣೆ. ಕಳೆದ 2.5 ವರ್ಷದಿಂದ ಬೇರೆ ಸುದ್ದಿನೇ ಇಲ್ಲ. ರಾಜ್ಯದಲ್ಲಿ ದರೋಡೆ, ಅಭಿವೃದ್ಧಿ ಶೂನ್ಯ, ಹಳ್ಳ ಬಿದ್ದಿರೋ ರಸ್ತೆ, ಇದನ್ನ ನೋಡ್ತಾನೆ ಇದ್ದೀರಿ. ಇವರಿಬ್ರು ಚೇರ್ ಕಿತ್ತಾಡೋವನ್ನ ಇದುವರೆಗೂ ಬಿಟ್ಟೇ ಇಲ್ಲ. ಅದರಿಂದ ಸಿದ್ದರಾಮಯ್ಯ ಹಠವಾದಿ, DK Shivakumar trouble shooter. ಹಠವಾದಿ ಗೆಲ್ತಾನ, ಟ್ರಬಲ್ ಶೂಟರ್ ಗೆಲ್ತಾರ, ಪರದೆ ಮೇಲೆ ನಾವು ನೋಡಕ್ಕೆ ಕಾಯ್ತಾ ಇದ್ದಾರೆ. ಇಡೀ ಕರ್ನಾಟಕ ಜನ ಕಾಯ್ತಾ ಇದ್ದಾರೆ. ಯಾರು ರಾಜಕಾರಣಿ ನಿಜವಾದಂತ, ಇವರಿಬ್ಬರಲ್ಲಿ ನಿಜವಾದಂತ ರಾಜಕಾರಣಿ, ಚಾಣಕ್ಯ ರಾಜಕಾರಣಿ ಯಾರು ಅನ್ನೋದು ಇನ್ನೊಂದು ತಿಂಗಳೊಳಗಡೆ ಬರ್ತೈತೆ. ಅದಕ್ಕೋಸ್ಕರ ಕಾಯ್ತಾರೆ, ಎಲ್ಲ ಜನನು ಕಾಯ್ತಾ ಇದ್ದಾರೆ.